ಭಾರತೀಯ ಸೇನೆಯ 79ನೇ ಪದಾತಿದಳ ದಿನದ ನೆನಪಿಗಾಗಿ ಮರಾಠ ಲೈಟ್ ಇನ್ಫ್ಯಾಂಟ್ರಿ ರೆಜಿಮೆಂಟಲ್ ಸೆಂಟರ್ ವತಿಯಿಂದ ಬೆಳಗಾವಿಯ ಮರಾಠ ಲಘು ಪದಾತಿ ದಳದ ಶಿವಾಜಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಶೌರ್ಯವೀರ್ ಓಟಕ್ಕೆ ಕಮಾಂಡೆಂಟ್ ಬ್ರಿಗೇಡಿಯರ್ ಜಾಯ್ದೀಪ್ ಮುಖರ್ಜಿ ಚಾಲನೆ ನೀಡಿದರು. ಶೌರ್ಯವೀರ್ ಓಟದಲ್ಲಿ 21 kilometre half marathon, 10 kilometre time run ಮತ್ತು 5 ಕಿಲೋಮೀಟರ್ ಓಟ ಸೇರಿ ಮೂರು ವಿಭಾಗಗಳಲ್ಲಿ ಆಯೋಜಿಸಲಾಗಿತ್ತು. ಓಟದಲ್ಲಿ ಮಕ್ಕಳು, ಮಹಿಳೆಯರು, ಹಿರಿಯರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ಸ್ಪರ್ಧಿಗಳಿಗೆ ಪದಕ, ಪ್ರಮಾಣಪತ್ರ ವಿತರಿಸಲಾಯಿತು.
कम समय विजेता है मिस भक्ति बी पाटिल पडोलकर
भाग लिया है,
ದೂರದರ್ಶನದೊಂದಿಗೆ ಬ್ರಿಗೇಡಿಯರ್ ಜಾಯ್ದೀಪ್, ಮ್ಯಾರಥಾನ್ ಪದಾತಿಯ ಚೈತನ್ಯವನ್ನು ಸಾಕಾರಗೊಳಿಸಿದೆ. ಧೈರ್ಯ, ಸಹಿಷ್ಣುತೆ ಮತ್ತು ಏಕತೆ ಸಾಧಿಸುವುದು ಓಟದ ಪ್ರಮುಖ ಉದ್ದೇಶವಾಗಿದೆ ಎಂದರು.
आयोजन करते रहे, यही हमारी चेष्टा रहेगी। और तमाम बेलगावी निवासी को बहुत बहुत धन्यवाद कि एकजुट मिलकर इंडियन आर्मी के साथ आज यहाँ पर आए हुए हैं।
ಓಟಗಾರ್ತಿ ಡಾಕ್ಟರ್ ನೇತ್ರಾ ಸುತಾರ ಕಳೆದ 2 ವರ್ಷದಿಂದ ಓಟದಲ್ಲಿ ಭಾಗವಹಿಸುತ್ತಿದ್ದು, 21 ಕಿಲೋಮೀಟರ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದಿರುವುದಾಗಿ ತಿಳಿಸಿದರು.
ಇವತ್ತಿನ ಶೌರ್ಯವೀರದಲ್ಲಿ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ. ಸ್ಟಾರ್ಟ್ ಪಾಯಿಂಟ್ ಇಂದ ಎಂಡ್ ಪಾಯಿಂಟ್ ವರೆಗೂ ಏನೂ ತೊಂದರೆ ಆಗಿಲ್ಲ. ಎಲ್ಲ ಕಡೆ ವಾಲಂಟಿಯರ್ಸ್ ಇದ್ರು, ತುಂಬಾ ಒಳ್ಳೆ ರೀತಿಯಿಂದ ಆರ್ಗನೈಸ್ ಮಾಡಿದ್ರು. ನನ್ಗೆ ಈ ರೇಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ಗೆ ಒಂದು ಒಳ್ಳೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತೆ ಓಡುವಾಗ ತುಂಬಾ ಖುಷಿ ಆಯ್ತು.
ಮತ್ತೋರ್ವ ಕ್ರೀಡಾಪಟು ಮೀರಾ ಪುರೋಹಿತ ಮ್ಯಾರಥಾನ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದು ತುಂಬಾ ಸಂತಸವಾಗಿದೆ ಎಂದರು.
पिछला मेरा रेस पूरी करी थी 72 किलोमीटर्स। ये भी कुछ अलग एक्सपीरियंस है, उतना ही मजा आया मुझे जो इतना बड़ा इवेंट करने के बाद भी ये इवेंट भी उतना इक्वली काफी अच्छा रहा और काफी वेल ऑर्गेनाइज्ड इवेंट था और thanks to MLIRC।
ಓಟಗಾರ್ತಿ ಅರ್ಚನಾ ಇದೇ ಮೊದಲ ಬಾರಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಎಂದರು.
ಶೌರ್ಯವೀರಾಗ ಫಸ್ಟ್ ಟೈಮ್ ಬಂದಿದ್ದ. ಇವ್ರದ್ದು ನಂಗೆ ಆರ್ಮಿ ಒಳಗ್ ಬಂದಿದ್ ಖುಷಿ ಆಯ್ತು. ಮತ್ತೆ ಇವ್ರದೆಲ್ಲ ನಂಗೆ ಅರೇಂಜ್ಮೆಂಟ್ ಇಷ್ಟ ಆತ್ರಿ. ಮಸ್ತ್ ಅವ್ರದ್ದು ಹೆಂಗ್ ಸಿಸ್ಟಮೆಟಿಕ್ ಇರ್ತಾರಲ್ಲ ಅದೇ ರೀತಿ ಅರೇಂಜ್ಮೆಂಟ್. ಆಮೇಲೆ ಎಲ್ಲಾ ಅವ್ರದ್ದು ನಮ್ಗೆ ಇಷ್ಟ ಆತ್, ನೋಡಾಕೆಲ್ಲ ಸಿಕ್ಕಿತ್ತು. ಅದ್ ನಂಗೆ ಬಹಳ ಖುಷಿ ಕೊಟ್ಟಿತ್ರಿ.